Welcome back to Sowmya Kannada channel. ನಾನು ಸೌಮ್ಯ. ಈಗೀಗ ಜಾಸ್ತಿ ನಮ್ಮ ಮಿಡಲ್ ಕ್ಲಾಸ್ ಅವರು ಹೆಚ್ಚಾಗಿ ಸಾಲವನ್ನು ಮಾಡ್ತಾ ಇದ್ದಾರೆ ಅಂತ ಕೆಲ ರಿಪೋರ್ಟ್ಗಳು ಹೇಳಿದೆ. ಈ ರಿಪೋರ್ಟಲ್ಲಿ ಕೆಲ ಅಂಶಗಳು ಸಹ ಬಹಿರಂಗಪಡಿಸಿದ್ದಾರೆ. ಯಾವ್ಯಾವ ಅಂಶ ಅಂತ ಈಗ ನಾವು ಡಿಸ್ಕಸ್ ಮಾಡೋಣ. ಫಸ್ಟ್ ಬಂದ್ಬಿಟ್ಟು ಸ್ಪೆಂಡಿಂಗ್ ಹ್ಯಾಬಿಟ್, ಖರ್ಚು ಮಾಡೋ ಮನೋಭಾವನೆ ಹೆಚ್ಚಾಗ್ತಾ ಇದೆಯಂತೆ. ಇನ್ಫ್ಲೇಷನ್ ಕಾರಣದಿಂದ ದಿನೇ ದಿನೇ ಬೆಲೆಗಳು ಗಗನಕ್ಕೆ ಮುಟ್ತಾ ಇದೆ. ಇದು ನಮ್ಮೆಲ್ಲರಿಗೂ ಗೊತ್ತಿರೋದೆ. ಹಾಗೆಯೇ ಬಿಹೇವಿಯರ್ ಸ್ಪೆಂಡಿಂಗು ಸಹ ಕಳೆದ 8 ವರ್ಷದಲ್ಲಿ ನಾವು ಕಂಪೇರ್ ಮಾಡಿಕೊಂಡ್ರೆ ಈಗ 50% ಅಷ್ಟು ಹೆಚ್ಚಾಗಿದೆ ಅಂತ ರಿಪೋರ್ಟ್ಗಳು ಹೇಳ್ತಾ ಇದೆ. ಅಂದರೆ ಕಳೆದ 8 ವರ್ಷದ ಹಿಂದೆ ಅವನು ಒಂದು 30,000 ಖರ್ಚು ಮಾಡ್ತಾ ಇದ್ರೆ, ಈಗ ಅವನು 60,000 ಖರ್ಚು ಮಾಡ್ತಾ ಇದ್ದಾನಂತೆ ಪ್ರತಿ ತಿಂಗಳಿಗೆ. ಅಷ್ಟು ಅಂದರೆ ಡಬಲ್ ಖರ್ಚು ಮಾಡ್ತಾ ಇದ್ದಾನಂತೆ. ಆಗ 30 ಇದ್ದಿದ್ದು ಈಗ 60, ಈ ಥರ ಹೆಚ್ಚಾಗ್ತಾ ಇದೆ ಅಂತೆ. ಮತ್ತು ಈ ಇನ್ಫ್ಲೇಷನನ್ನು ನಾವು ಬದಲಾಯಿಸೋಕೆ ನಮ್ಮ ಕೈಯಲ್ಲಿಲ್ಲ. ಆದರೆ ಈ ಸ್ಪೆಂಡಿಂಗ್ ಹ್ಯಾಬಿಟ್ ಇದೆಯಲ್ಲ, ಅದು ನಮ್ಮ ಕೈಯಲ್ಲೇ ಇದೆ. ಆದಷ್ಟು ಅದನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋಣ. Particularly no cost EMI, ಇದು ಬೇಡವಾದ ವಸ್ತುವನ್ನು ಸಹ ಖರೀದಿ ಮಾಡುವಂತೆ ಹೆಚ್ಚು ಹೆಚ್ಚು ಮಿಡಲ್ ಕ್ಲಾಸ್ ಪೀಪಲ್ನ ಆಕರ್ಷಿಸ್ತಾ ಇದೆ. ನೋ ಕಾಸ್ಟ್ EMI ಇದೆಯಲ್ಲ, ಇದಕ್ಕೆ ಆಸೆ ಪಟ್ಬಿಟ್ಟು ತುಂಬ ಜನರು ಮೋಸ ಹೋಗ್ತಾ ಇದ್ದಾರೆ. ಇದರಿಂದ ಸಹ ಎಕ್ಸ್ಪೆನ್ಸಸ್ ಪ್ರತಿ ತಿಂಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ, ಬರ್ಡನ್ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗೆಯೇ ಇನ್ನೊಂದು ರೀಸನ್ ಬಂದ್ಬಿಟ್ಟು ಹೊರಗಡೆ ತಿನ್ನೋ ಅಭ್ಯಾಸ ದಿನೇ ದಿನೇ ಪ್ರತಿಯೊಬ್ಬರಲ್ಲೂ ಹೆಚ್ಚಾಗ್ತಾ ಇದೆಯಂತೆ. ಇದರಿಂದ ಖರ್ಚು ಸಹ ಹೆಚ್ಚಾಗ್ತಾ ಇದೆ. ಖರ್ಚಿನ ಜೊತೆಗೆ ಅನಾರೋಗ್ಯ ಸಹ ಹೆಚ್ಚಾಗ್ತಾ ಇದೆ.